ನಾವು ಯಾವ ಪಕ್ಷದ ಪರವೂ ಅಲ್ಲ. ನಾವು ಯಾರ ಗುಲಾಮರೂ ಅಲ್ಲ. ನಾವು ರೈತರು, ಕಾರ್ಮಿಕರು, ನೊಂದವರ ಪರ. ನಾವು ರೈತ ಪರ ಹೋರಾಟಗಾರರು. ಧರ್ಮ, ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ನಾವು ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಬದ್ಧ. ನಮ್ಮ ಚಾನೆಲ್ ನಿಮ್ಮ ಜೊತೆ. K G N News Hukkeri YouTube channel Mohammed Ali Badkar ಸಾರಥ್ಯದಲ್ಲಿ. ಬನ್ನಿ, ಕೈ ಜೋಡಿಸಿ. ಜೈ ಜವಾನ್, ಜೈ ಕಿಸಾನ್.
ಬೆಲೆ ಕೊಡಂಗಿಲ್ಲ. ಹಾಗೂ ಯಾವುದೇ ರೈತರ ಗಾಡಿಗಳನ್ನು ಕೂಡ ಹೋಗಕ್ ನಾವು ಬಿಡಲ್ಲ. ಯಾಕಂದ್ರೆ ರೈತರಿಗೆ ಬೆಲೆ ಬರಬೇಕು. ಯಾವುದೋ ಒಂದು ಮಂತ್ರಿ ಇದ್ದಾನಂದ್ರೆ, ಯಾವುದೋ ಒಂದು ದೊಡ್ಡ ಸ್ಥಾನದಲ್ಲಿ ಯಾರೋ ಇದಾರಂದ್ರೆ ರೈತರ ಬೆಳೆದ ಬೆಳೆನೇ ತಿನ್ಬೇಕು. ಯಾವುದೇ ಒಂದು ದೊಡ್ಡ ಯಾವುದೇ ಹುದ್ದೆಯಲ್ಲಿ ಇರಲಿ ಅಥವಾ ರಾಜಕಾರಣಿಗಳಾಗಿರ್ಲಿ, ಯಾವುದೋ ಅಧಿಕಾರಿಗಳಾಗಿರ್ಲಿ, ಅವರೆಲ್ಲರೂ ಒಂದು ರೈತರ ಬೆಳೆದಂತ ಬೆಳೆನೇ ತಿನ್ನಬೇಕು ಹೊರತು ಅವ್ರ ಮನೆಯಲ್ಲಿ ಬೆಳೆದಂತ ಬೆಳೆ ಅಂತೂ ತಿನ್ನಲ್ಲ. ರೈತರಿಗೆ ಒಂದು ಸಹಕಾರ ಆಗ್ಬೇಕು. ಪ್ರತಿ ವರ್ಷ ಹೋರಾಟ ಮಾಡೋದು, ಇದ್ ಮಾಡೋದು, ಬರೀ ಆ ರೈತರಿಗೆ ಆಶ್ವಾಸನೆ ಬೇಡ.
ನಮಸ್ಕಾರ ವೀಕ್ಷಕರೇ, ಕೆಜಿಎನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ರೈತರ ರೈತ ಬೆನ್ನೆಲುಬು ಅಂತ ಹೇಳ್ಕೊಂಡು ಆ ಬೆನ್ನೆಲುಬು ಮುರಿಬೇಡ್ರಿ.
ಇಂದು ಹುಕ್ಕೇರಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘ ವತಿಯಿಂದ ಪ್ರತಿಭಟನೆ. ಕಬ್ಬಿನ ಬಿಲ್ಲು ನಿಗದಿತ ದರ ಎಲ್ಲ ಸಕ್ಕರೆ ಕಾರ್ಖಾನೆಯವರು ನಿಗದಿಪಡಿಸಬೇಕು. ಇಲ್ಲವಾದರೆ ನಾವು ಎಲ್ಲ ರೈತರು ಸೇರಿಕೊಂಡು ಬರುವ ಇಪ್ಪತ್ತೇಳನೇ ತಾರೀಖು ಸಂಕೇಶ್ವರ ಕಾರ್ಖಾನೆ ಎಂಡಿ ಹಾಗೂ ಸಂಗಮ ಕಾರ್ಖಾನೆ ಎಂಡಿ ಬಂದು ನಮ್ಮ ಮನವಿ ಸ್ವೀಕರಿಸಬೇಕು. ಇಲ್ಲದಿದ್ದಲ್ಲಿ ಎಲ್ಲ ಕಾರ್ಖಾನೆಗಳಿಗೆ ಮುತ್ತಿಗೆ ಹಾಕುತ್ತೇವೆ ಎಂದು ರಾಜ್ಯ ಉಪಾಧ್ಯಕ್ಷರು ಶ್ರೀ ಜಿಯಾವುಲ್ಲಾ ವಂಟಮೂರಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗೋಪಾಲ್ ಮರಬಸನ್ನವರ್ ಹಾಗೂ ಹುಕ್ಕೇರಿ ಮತಕ್ಷೇತ್ರದ ಅಧ್ಯಕ್ಷರು ಶಾಹುಲ್ ನದಾಫ್, ತಾಲೂಕಾ ಕಾರ್ಯದರ್ಶಿ ರಾಮಪ್ಪ ವಾಸೇದಾರ್, ಕಾರ್ಮಿಕರ ಅಧ್ಯಕ್ಷರು ಹಬೀಬ್ ಮುಲ್ಲಾ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಮಾಧ್ಯಮದ ಮುಖಾಂತರ ಹೇಳಿಕೆ ನೀಡಿದರು.
ನಿಮ್ಮ ಹೆಮ್ಮೆಯ ಕೆಜಿಎನ್ ಯೂಟ್ಯೂಬ್ ಚಾನೆಲ್ ಹುಕ್ಕೇರಿ. ವರದಿ ಮೊಹಮ್ಮದ್ ಅಲಿ ಬಾಡ್ಕರ್, ಹುಕ್ಕೇರಿ. ಈ ಮಾಹಿತಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಾಳೆ ಬರುವ ಇಪ್ಪತ್ತೇಳನೇ ತಾರೀಕು ಸೋಮವಾರ ದಿನ ಬೆಳಗ್ಗೆ ಒಂಬತ್ತುವರೆಗೆ ಕೋರ್ಟ್ ಸರ್ಕಲ್, ಬಸವೇಶ್ವರ ಸರ್ಕಲ್ನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದಿಂದ ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಆ ಪ್ರತಿಭಟನೆಯಲ್ಲಿ ಆ, ನಮ್ಮ ಸಂಕೇಶ್ವರ ಶುಗರ್ ಫ್ಯಾಕ್ಟ್ರಿ ಎಮ್ ಡಿ ಮತ್ತು B S L sugar factory M D ಮತ್ತು ಸಂಗಮ್ ಶುಗರ್ ಫ್ಯಾಕ್ಟ್ರಿ ಎಮ್ ಡಿ ಅವರು ಮೂರು ಜನ ಅಲ್ಲಿ ಬಂದು ನಮ್ಮ ರೈತರ ಮನವಿಯನ್ನು ತಗೋಬೇಕು. ಏನು ಮಹಾರಾಷ್ಟ್ರದಲ್ಲಿ ಮಾದರಿಯಾದಂಥ ಬೆಲೆ ಆಗಿದೆ, ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. ಅದೇ ರೇಟಲ್ಲಿ ನಮಗೆ ಕೂಡ ಬಿಲ್ಲನ್ನು ಕೊಡಬೇಕಂತೇಳಿ ನಾವು ಅವತ್ತು ದೊಡ್ಡ ಪ್ರಮಾಣ ಪ್ರ- ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಅದಲ್ಲದೆ ಹುಕ್ಕೇರಿಯಲ್ಲಿ ಒಂದು ದೊಡ್ಡ ಸಮಸ್ಯೆ ಆಗಿದೆ, ಬೀದಿ ನಾಯಿ ಸಮಸ್ಯೆ ಇದೆ. ಆ ಸಂಬಂಧಪಟ್ಟ ಇಲಾಖೆಗಳು ಕೂಡ ಸಂಕಟ ಅವತ್ತು ಬರಬೇಕು. ಆ ಬಂದಂತ ನಾವು ಮನವಿ ತಗೊಂಡು ಆ ಬೀದಿ ನಾಯಿ ಹಿಡ್ಕೊ ಹಿಡಿಯಂತ ಕೆಲಸ ಮಾಡಬೇಕು. ಇಲ್ಲ ತಂದ್ರೆ ನಾವು ಆ ಸಂಬಂಧಪಟ್ಟ ಇಲಾಖೆಯನ್ನು ನಾವು ಕೀಲಿ ಹಾಕ್ಬೇಕಂತ ಹೇಳಿ ಇವತ್ತು ಮಾಧ್ಯಮದ ಮುಖಾಂತರ ಆ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಆ, ಏನು ಆ, ಹುಕ್ಕೇರಿಯಲ್ಲಿ ಪ್ರತಿಯೊಂದು ಸಮಸ್ಯೆಗಳದಾವ. ಆ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತ ನಾವು ಇವತ್ತು ನಮ್ಮ ತಾಲೂಕು ಅಧ್ಯಕ್ಷ ಮತ್ತು ನಗರ ಅಧ್ಯಕ್ಷ ಮತ್ತು ಬ್ಲಾಕ್ ಅಧ್ಯಕ್ಷ ಕಡೆಯಿಂದ ನಾವು ಮನವಿಯನ್ನು ಕೊಡ್ತಾ ಇದ್ದೇವೆ. ಆ, ಬರಲಿ ಏನೇ ಬರಲಿ, ಜೈ ಜವಾನ್, ಜೈ ಜವಾನ್. ಜೈ ಜವಾನ್. ಏನು ಏನು ಸುತ್ತಮುತ್ತಿನ ಎಲ್ಲ ರೈತರು, ಅತಿ ಹೆಚ್ಚಿನ ಜನ ರೈತರು ಬಂದು ಆ ಸ- ಕಾರ್ಯಕ್ರಮಕ್ಕೆ, ಆ ಹೋರಾಟಕ್ಕೆ ಬೆಂಬಲ ಕೊಡ್ಬೇಕಂತೇಳಿ ತಮ್ಮಲ್ಲಿ ನಾನು ಮನವಿಯನ್ನು ಮಾಡ್ಕೊತಿದ್ದೀನಿ.